ನಮಸ್ಕಾರ Job News ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಸ್ನೇಹಿತರೆ, ಕರ್ನಾಟಕ ಲೋಕಸೇವಾ ಆಯೋಗವು ಮುನ್ನೂರ ಎಂಬತ್ನಾಲ್ಕು ಕೆಎಎಸ್ ಹುದ್ದೆಗಳಿಗೆ ಇದೇ ಆಗಸ್ಟ್ ಇಪ್ಪತ್ತೈದರಂದು ಪೂರ್ವಭಾವಿ ಪರೀಕ್ಷೆ ನಡೆಸುವುದು ಬಹುತೇಕ ಖಚಿತಪಟ್ಟಿದೆ. ಸ್ನೇಹಿತರೆ, ಈ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಒಂದು, ಪ್ರಶ್ನೆ ಪತ್ರಿಕೆ ಎರಡು ಇರ್ತದೆ. ಎರಡು ಪ್ರಶ್ನೆ ಪರೀಕ್ಷೆ ನಡೆಯುತ್ತೆ. ಪ್ರಶ್ನೆ ಪತ್ರಿಕೆ ಎರಡರಲ್ಲಿ ಗಣಿತಕ್ಕೆ ಸಂಬಂಧಿಸಿದ ಸುಮಾರು ಹತ್ತು ಪ್ರಶ್ನೆಗಳಿರ್ತವೆ. ಈ ನಾವು ಹಿಂದಿನ ಹಲವು ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನ ಪರಿಶೀಲನೆ ನಡೆಸಿದಾಗ ಇದು ನಮಗೆ ಗಮನಕ್ಕೆ ಬರ್ತದೆ. ಒಟ್ಟು ಹತ್ತು ಮೆಂಟಲ್ ಎಬಿಲಿಟಿ ಮೂವತ್ತು ಪ್ರಶ್ನೆಗಳಿರ್ತವೆ.
ಮೂವತ್ತು ಪ್ರಶ್ನೆಗಳಿರ್ತವೆ.
ಈ ವಿಷಯ ನಿಮ್ಗೆ ಈಗಾಗಲೇ ಗೊತ್ತಿರುವ ವಿಷ ಸಂಗತಿ. ಸ್ನೇಹಿತರೆ, ಗಣಿತದ ಪ್ರಶ್ನೆಗಳಿಗೆ ಉತ್ತರಿಸುವುದು ಹೇಗೆ, ಅದು ಫಾಸ್ಟ್ ಆಗಿ, ಈ ಕುರಿತು ನಮಗೆ ಮಾಹಿತಿ ನೀಡಲು ಇಂದು ನಮ್ಮೊಂದಿಗೆ ಆರ್ ಕೆ ಬಾಲಚಂದ್ರ ಅವರು, ಖ್ಯಾತ ತರಬೇತುದಾರರಾದ ಆರ್ ಕೆ ಬಾಲಚಂದ್ರ ಅವರು ಇದ್ದಾರೆ. ಇವರು ಕಾರ್ಪೊರೇಷನ್ ಬ್ಯಾಂಕ್ನ ನಿವೃತ್ತ ಅಧಿಕಾರಿ, ಲಕ್ಷಾಂತರ ಅಭ್ಯರ್ಥಿಗಳಿಗೆ ತರಬೇತಿ ನೀಡ್ತಾ ಬಂದಿದ್ದಾರೆ. ಅದು ಉಚಿತವಾಗಿ ಉಚಿತವಾಗಿ ತರಬೇತಿ ನೀಡ್ತಾ ಬಂದವರು ಅನೇಕ ಪ್ರಶಸ್ತಿ ಸನ್ಮಾನಗಳನ್ನು ಪಡ್ಕೊಂಡಿದ್ದಾರೆ. ಸ್ನೇಹಿತರೆ, ಇವರು ಇಂದು ನಮ್ಮೊಂದಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದ ಕೆಎಎಸ್ ಪರೀಕ್ಷೆಯ ಪೂರ್ವಭಾವಿ ಪರೀಕ್ಷೆಯಲ್ಲಿ ಗಣಿತಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಹೇಗೆ ಉತ್ತರಿಸುವುದು ಎಂಬುದನ್ನು ತಿಳಿಸಿಕೊಡಲಿದ್ದಾರೆ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತಿದ್ದೀನಿ. ಸ್ನೇಹಿತರೆ, ಇದೇ ರೀತಿಯಾಗಿ ನಾವು ಅವರಿಂದ ಮುಂದೆ ಪ್ರತಿ ಪರೀಕ್ಷೆಗೂ ಮಾರ್ಗದರ್ಶನ ಪಡೆಯೋಣ. ಅವರು ಇಂದು ಕೆಲವೇ ಕೆಲವು ಪ್ರಶ್ನೆಗಳಿಗೆ ಹೇಗೆ ಸುಲಭವಾಗಿ ಮತ್ತು ವೇಗವಾಗಿ ಉತ್ತರ ಬರೆಯಬಹುದು ಎಂಬುದನ್ನ ತಿಳಿಸಿಕೊಡಲಿದ್ದಾರೆ. ಅವರನ್ನ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ನಮಸ್ಕಾರ ಬಾಲಚಂದ್ರ ಅವರೇ, ನಿಮ್ಮ ಕಾರ್ಯಕ್ರಮವನ್ನು ಆರಂಭಿಸಿ.
ಒಂದು ಪ್ರಶ್ನೆಯನ್ನ ಗಮನಿಸೋಣ. ಇದು ಕೆ ಎಸ್ ಎರಡ್ ಸಾವಿರದ ಇಪ್ಪತ್ತರ ಪರೀಕ್ಷೆಯಲ್ಲೇ ಕೇಳಿರುವಂಥದ್ದು. ಇದು ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟದ್ದು. ಇಲ್ಲಿ ನಾವು ಹೇಗೆ ಶಾರ್ಟ್ಕಟ್ ಮೆಥಡ್ನಿಂದ ಮೂಲಕ ಉತ್ತರವನ್ನ ಕಂಡುಹಿಡಿಲಿಕ್ಕಾಗುತ್ತೆ ಅನ್ನೋದನ್ನು ನೋಡೋಣ. ಹಾಗೆ ನಾರ್ಮಲ್ ಪದ್ಧತಿಯಲ್ಲೂ ಕೂಡ ಹೇಗೆ ನೋಡ್ಲಿಕ್ಕಾಗುತ್ತೆ ಅನ್ನೋದನ್ನು, ಉತ್ತರವನ್ನ ಪಡಿಬಹುದು ಅನ್ನೋದನ್ನು ಗಮನಿಸೋಣ. ಇಲ್ಲಿ ಏನ್ ಹೇಳಿದ್ದಾರೆ, ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಗರಿಷ್ಠ ಮೂವತ್ತಾರು ಪರ್ಸೆಂಟ್ ಅಂಕಗಳನ್ನ ಪಡಿಬೇಕಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಗರಿಷ್ಠ ಮೂವತ್ತಾರು ಪರ್ಸೆಂಟ್ ಅಂಕ ಅಂತ ಹೇಳಿದ್ದಾರೆ. ಅಂದ್ರೆ ಗರಿಷ್ಠ ಅಂಕಗಳ ಮೂವತ್ತಾರು ಪರ್ಸೆಂಟ್ ಅಂತ ಆಗ್ಬೇಕದು ಆಕ್ಚುಲಿ, ಆಯ್ತಾ? ಗರಿಷ್ಠ ಅಂಕಗಳ ಮೂವತ್ತಾರು ಪರ್ಸೆಂಟ್ ಬಂದ್ರೆ ಪಾಸ್ ಅವನು. ಅವನು ಒಟ್ಟು ಗಳಿಸಿದ ಅಂಕಗಳು ನೂರ ಹದಿಮೂರು. ಆಮೇಲೆ ಅವನು ಅನುತ್ತೀರ್ಣ ಆಗಿದ್ದು ಯಾಕಂತಂದ್ರೆ ಎಂಬತ್ತೈದು ಅಂಕಗಳನ್ನ ಕಡಿಮೆ ತಗೊಂಡಿದ್ದಾನ ಅವನು. ಎಂಬತ್ತೈದು ಅಂಕಗಳನ್ನ ತಗೊಂಡಿದ್ದಿದ್ರೆ ಅವನ ಪರೀಕ್ಷೆಯನ್ನ ಪಾಸ್ ಮಾಡ್ತಾ ಇದ್ದ. ಅಂದ್ರೆ ಮೂವತ್ತಾರು ಪರ್ಸೆಂಟ್ ಅನ್ನೋದು ಏನಂತಾಯ್ತು, ನೂರ ಹದಿಮೂರು ಅಂಕ ಪ್ಲಸ್ ಎಂಬತ್ತೈದು ಅಂಕ ಅಂದ್ರೆ ನೂರ ತೊಂಬತ್ತೆಂಟು ಅಂಕ ಬಂದ್ರೆ ಅದು ಮೂವತ್ತಾರು ಪರ್ಸೆಂಟ್ ಅಂತ ಆಯ್ತು. ಸೊ ನಮ್ಮ ಮೆಥಡ್ ಪ್ರಕಾರ ನಾವು ಬಿಡಿಸೋದಿದ್ರೆ ನೋಡಿ, ತರ್ಟಿ ಸಿಕ್ಸ್ ಪರ್ಸೆಂಟ್ ಅಂತಂದ್ರೆ ನೂರ ತೊಂಬತ್ತೆಂಟು, ಕರೆಕ್ಟ್ ಅಲ್ವಾ?
ಮೂವತ್ತಾರು ಪರ್ಸೆಂಟ್ ಅಂದ್ರೆ ನೂರ ತೊಂಬತ್ತೆಂಟು. ಈಗ ಅವ್ರು ಏನ್ ಕೇಳಿದಾರೆ, ಶೇಕಡಾವಾರು ಎಷ್ಟಕ್ಕೆ ಅವನು ಇದು ಮಾಡಬೇಕು ಅಂತ ಕೇಳಿದ್ದಾರೆ ಅಲ್ವಾ? ಸೊ ಹಾಗಾಗಿ ಆ ನೂರು ಅಂಕಕ್ಕೆ ಎಷ್ಟು ಅಂಕಗಳನ್ನ ಅವನು ತಗೊಳ್ಬೇಕು ಅಂತ ಹೇಳಿ ನಾವಿಲ್ಲಿ ಆ ಕಂಡುಹಿಡಿಬೇಕಾಗ್ತದೆ. ಇದು ನಾರ್ಮಲ್ ಮೆಥಡ್ ನಲ್ಲಿ ಹೇಗಾಗ್ತದೆ ಅಂತಂದ್ರೆ, ಮೂವತ್ತಾರು ಪರ್ಸೆಂಟು ಒಂದು ಏರೋ ಮಾರ್ಕು ನೂರ ತೊಂಬತ್ತೆಂಟು ಅಂತ ನೀವು ಹಾಕೋತೀರಿ. ನೂರು ಪರ್ಸೆಂಟು is equal to ಎಷ್ಟು ಅಂತ ಹಾಕೋತೀರಿ. ಅಂದ್ರೆ ಬಲಬದಿಗೆ ಅದು ಎಷ್ಟು ಅನ್ನೋದು ಬರ್ತದೆ. ಫಸ್ಟ್ ಏನಿರ್ತದಲ್ಲ ಅದನ್ನ ಯಾವಾಗ್ಲೂ ಕೆಳಗಡೆ ಬರ್ಕೋಬೇಕು. ಇದು ಶಾರ್ಟ್ಕಟ್ ಟ್ರಿಕ್, ಎಲ್ಲ ಲೆಕ್ಕಕ್ಕೂ ಹೀಗೆ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ಮಿಕ್ಕಿದ್ದೆಲ್ಲ ಮೇಲ್ಗಡೆ ಬರ್ಕೋಬೇಕು, ಕ್ವಶನ್ ಮಾರ್ಕು ಬಲಗಡೆ ಇಟ್ಕೋಬೇಕು. ಈ ಟ್ರಿಕ್ ಎಲ್ಲ ಕಡೆಗೆ ಯೂಸ್ ಆಗುತ್ತೆ ಸ್ನೇಹಿತರೆ. ಅಂದ್ರೆ ಫಸ್ಟ್ ಬರ್ದಿರೋದು ಕೆಳಗಡೆಗೆ ಮೂವತ್ತಾರು ಅಂತ ನಾವೇನ್ ಬರ್ದಿದ್ದೇವೆ ಅದು ಕೆಳಗಡೆಗೆ, ಆಮೇಲೆ ಉಳಿದಿದ್ದು ನೂರು ಮತ್ತು ನೂರ ತೊಂಬತ್ತೆಂಟು ಮೇಲ್ಗಡೆಗೆ. ಈಗ ಛೇದ ಹೊಡಿಲಿಕ್ಕೆ ನೋಡೋಣ. ಆ ಮೂವತ್ತಾರು ನೂರು ಇದೆ, ನೂರ ತೊಂಬತ್ತೆಂಟು ಇದೆ, ಮತ್ತೆ ಮೂವತ್ತಾರು ಕೂಡ ಇದೆ. ಆ ಹದಿನೆಂಟು ಎರಡ್ಲೆ ಮೂವತ್ತಾರು, ಹದಿನೆಂಟು ಹತ್ತಲೆ ನೂರ ಎಂಬತ್ತು, ಹಾಗೆ ಮತ್ತೆ ಹದಿನೆಂಟು ಸೇರಿಸಿ ನೂರ ತೊಂಬತ್ತೆಂಟು ಆಯ್ತು. ನೇರವಾಗಿ ಹದಿನೆಂಟು ಎರಡ್ಲೆ ಹದಿನೆಂಟು ಹನ್ನೊಂದಲೆ ಛೇದ ಹೊಡಿಬೋದು, ಎರಡು ಒಂದ್ಲೆ ಎರಡು ಐವತ್ಲೆ ಹೊಡಿಬೋದು, ಐವತ್ತು ಹನ್ನೊಂದ್ಲೆ ಐದ್ನೂರ ಐವತ್ತು. ಇದಕ್ಕೆ ಆಪ್ಷನ್ನು ಬಿ ಸರಿಯಾದ ಉತ್ತರ ಆಗ್ತದೆ. ಈಗ ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ವಿರುದ್ಧ ದಿಕ್ಕಿನಲ್ಲಿ ಚಲಿಸುವ ಎರಡು ರೈಲುಗಳು ಪ್ಲಾಟ್ಫಾರ್ಮ್ ಮೇಲೆ ನಿಂತಿರುವ ಒಬ್ಬ ವ್ಯಕ್ತಿಯನ್ನ ಇಪ್ಪತ್ತೇಳು ಸೆಕೆಂಡ್ಗಳು ಮತ್ತು ಹದಿನೇಳು ಸೆಕೆಂಡ್ಗಳಲ್ಲಿ ಅನುಕ್ರಮವಾಗಿ ಅಡ್ಡ ಹಾಯ್ತವೆ. ಅಂದ್ರೆ ಎರಡು ವಿರುದ್ಧ ದಿಕ್ಕಿನಲ್ಲಿ ಇರುವಂತದ್ದು ಪಾಸ್ ಆಗ್ತಾ ಇದೆ, ಒಬ್ಬ ವ್ಯಕ್ತಿ ಮಧ್ಯದಲ್ಲಿ ನಿಂತಿದ್ದಾನೆ. ಆ ಮಧ್ಯದಲ್ಲಿ ನಿಂತವನ ನಿಂತಾಗ ಈ ಕಡೆಯಿಂದ ಎಡದಿಂದ ಬರುವಂತದ್ದು ಮತ್ತು ಬಲದಿಂದ ಬರುವಂತದ್ದು ಅಡ್ಡ ಹಾಯುವಂತಹ ಸೆಕೆಂಡ್ಗಳು ಹೇಗಿದೆ ಅಂದ್ರೆ, ಒಂದು ಇಪ್ಪತ್ತೇಳು ಸೆಕೆಂಡ್ ತಗೊಳುತ್ತೆ, ಇನ್ನೊಂದು ಹದಿನೇಳು ಸೆಕೆಂಡ್ ತಗೊಳುತ್ತೆ. ಆ ಒಂದಕ್ಕೊಂದು ಇಪ್ಪತ್ಮೂರು ಸೆಕೆಂಡ್ ನಲ್ಲಿ ಅಡ್ಡ ಆಯ್ತು. ಅವು ಎರಡು ಕ್ರಾಸ್ ಮಾಡುವಂತಹ ಸೆಕೆಂಡ್ಗಳು ಇಪ್ಪತ್ಮೂರು ಸೆಕೆಂಡ್, ಇಪ್ಪತ್ಮೂರನೇ ಸೆಕೆಂಡಿಗೆ ಅಂತ ಹೇಳ್ತಾ ಇದ್ದಾನೆ. ಪ್ರಶ್ನೆ ನೋಡಿ, ಇಲ್ಲಿ ಏನ್ ಕೇಳಿದಾನಂದ್ರೆ ಅವುಗಳ ವೇಗದ ಅನುಪಾತ ಕೇಳಿದಾನೆ. ಇದನ್ನ ನಾವು ಎರಡು ರೀತಿಯಲ್ಲಿ ಬಿಡಿಸ್ಬೋದು. ಆ ಮೊದಲನೇದು ನಾನೀಗ ನಿಮ್ಗೆ ಇದರಲ್ಲಿ ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದಾನೆ, time taken to cross the object. ಇದು ಫಾರ್ಮುಲಾ ಇದೆ. ಇದು ಎಲ್ಲ ವೇಗದಕ್ಕೆ ಸಂಬಂಧಪಟ್ಟ ಹಾಗೆ ಟೈಮಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ಬಿಡಿಸೋದಕ್ಕೆ ಇದರಿಂದಾನೇ ಬಿಡಿಸ್ಬೋದು, ಬಹಳ ಈಸಿ ಆಗತ್ತೆ. Time taken to cross the object is equal to train train length plus object length into one hour into sixty into sixty. ಅಂದ್ರೆ ನಾನು ಕನ್ವರ್ಟ್ ಮಾಡ್ಕೊಂಡು sixty minute into sixty second divided by speed ಅದನ್ನ ಒನ್ ತೌಸಂಡ್ ನಿಂದ ಭಾಗಿಸ್ಕೊಂಡು in terms of one thousand ನಲ್ಲಿ ಮಾಡ್ಕೊಳ್ಳುವಂತ ಇದು ಜನರಲ್ ಫಾರ್ಮುಲಾ. ನೀವು ಯಾವುದೇ ರೀತಿಯ ಟೈಮ್ ಸಂಬಂಧಪಟ್ಟಂಥದ್ದು, ಸ್ಪೀಡಿಗೆ ಸಂಬಂಧಪಟ್ಟದ್ದು, ಟ್ರೈನಿಗೆ ಸಂಬಂಧಪಟ್ಟಂತ ಲೆಕ್ಕಗಳನ್ನ ಬಿಡಿಸೋದಿದ್ರೆ ಇದನ್ನ ಲೆಕ್ಕವನ್ನ ಈ ಫಾರ್ಮುಲಾ ಹಾಕೊಂಡು ಈಸಿಯಾಗಿ ಬಿಡಿಸ್ಬೋದು. ಬಟ್ ಇಲ್ಲಿ ಈ ಫಾರ್ಮುಲಾ ಹಾಕಿ ಬಿಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವನೇನ್ ಬಿಡಿಸ್ಲಿಕ್ಕೆ ಬರೋದಿಲ್ಲ ಅಂತಲ್ಲ, ಖಂಡಿತ ಬಿಡಿಸ್ಲಿಕ್ಕೆ ಬರ್ತದೆ. ಅವನೇನ್ ಹೇಳ್ತಾ ಇದ್ದಾನೆ, ವೇಗದ ಅನುಪಾತ ಎಷ್ಟು ಅಂತ ಕೇಳ್ತಾ ಇದ್ದಾನೆ. ಈ ವೇಗದ ಅನುಪಾತವನ್ನ ನಾವು ಮಿಕ್ಸ್ಚರ್ ಅಂಡ್ ಎಲಿಗೇಷನ್ ಟ್ರಿಕ್ ನಲ್ಲಿ ಬಿಡಿಸ್ಬೋದು. ಇದನ್ನ ಇದನ್ನು ಕೂಡ ನೀವು ಸ್ಕ್ರೀನ್ ನಲ್ಲಿ ಈಗ ನೋಡ್ತಾ ಇರಬಹುದು. ಅದನ್ನ ಹೇಗ್ ಮಾಡ್ಕೊಳ್ಳೋಣ ಅಂತಂದ್ರೆ, ಈ ಎರಡು ರೈಲು ಮನುಷ್ಯನನ್ನ ದಾಟೋದಕ್ಕೆ ತೆಗೆದುಕೊಳ್ಳುವಂತಹ ಎರಡು ಪ್ರಮಾಣಗಳನ್ನ ನಾವು ಬರ್ಕೊಳ್ಳೋಣ. ಒಂದು ಇಪ್ಪತ್ತೇಳು ಸೆಕೆಂಡು, ಇನ್ನೊಂದು ಹದಿನೇಳು ಸೆಕೆಂಡ್. ಇದು ಮೇಲಿನ ಲೈನ್ ನಲ್ಲಿ ನಾವು ಬರ್ಕೊಂಡ್ವಿ. ಇವೆರಡು ಹಾಯ್ದು ಹೋಗುತ್ತಲ್ಲ, ಅದು ಒಂದು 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 ಪಾಯಿಂಟ್ ನಲ್ಲಿ ಎರಡು ಕೂಡ ಒಂದಕ್ಕೊಂದು ಪರಸ್ಪರ ಮೀಟ್ ಮಾಡುತ್ತೆ. ಅಂಥದ್ದು ಇಪ್ಪತ್ಮೂರು ಸೆಕೆಂಡು ಅಂತ ಅವನು ಹೇಳಿದಾನೆ. ಹಾಗಾಗಿ ಇದನ್ನ ಮಧ್ಯದಲ್ಲಿ ಬರ್ಕೊಳ್ಳೋಣ. ಮಿಕ್ಸರ್ನ ಮಧ್ಯದಲ್ಲಿ ಮಿಕ್ಸರ್ ಅಂತ ಏನ್ ಹೇಳ್ತಾರೆ ಇದರಲ್ಲಿ ಎಲಿಗೇಷನ್ ಮತ್ತು ಮಿಕ್ಸರ್ ಈ ಪ್ರಾಬ್ಲಮ್ ನಲ್ಲಿ ಮಧ್ಯದಲ್ಲಿ ಬರುವಂತದ್ದು ಮಿಕ್ಸರ್ನ ಅವ್ರು ಹೇಳಿದ ಟೈಮಿಂಗ್ಸು ಇಂಡಿವಿಜುವಲ್ ಎರಡೂ ಸೈಡ್ನೆಲ್ಲ ಬರ್ಕೋಬೇಕು. ಆಮೇಲೆ ನೀವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಟೈಪ್ ಮಾಡ್ಕೋಬೇಕು. ಅಂದ್ರೆ ಕ್ರಾಸ್ ಮಲ್ಟಿಪ್ಲೈ ಮಾಡೋದಲ್ಲ, ಕ್ರಾಸ್ ಗೆರೆಗಳ ಮೂಲಕ ಅದನ್ನ ಕಳ್ಕೊಂಡು ಹೋಗ್ಬೇಕು. ಇಲ್ಲಿ ಏನ್ ಹೇಳಿದಾನೆ, ಇಪ್ಪತ್ತೇಳರಲ್ಲಿ ಇಪ್ಪತ್ಮೂರು ಹೋದ್ರೆ ನಾಲ್ಕು ಡಿಫ್ರೆನ್ಸ್ ಉಳಿತು ಕ್ರಾಸ್ ನಲ್ಲಿ, ಇಪ್ಪತ್ಮೂರರಲ್ಲಿ ಹದಿನೇಳು ಹೋದ್ರೆ ಆರು ಉಳಿತು. ಈ ಮಿಕ್ಸರ್ ಅಂಡ್ ಎಲಿಗೇಷನ್ ಟ್ರಿಕ್ ಅನ್ನ ನೀವು ಎಲ್ಲ ಕಡೆಗೆ ಬಳಸ್ಬೋದು ಸ್ನೇಹಿತರೆ. ಇದನ್ನು ಸಿಂಪ್ಲಿಫೈ ಮಾಡ್ಕೊಂಡ್ಬಿಡಿ. ಆ ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ಆನ್ಸರ್ ಬಿ ಅಂತ ನೇರವಾಗಿ ನಾವು ಉತ್ತರವನ್ನ ಹೇಳ್ಬೋದು, ಮೂರು ಅನುಪಾತ ಎರಡು ಅಂತ. ಈ ಪರ್ಟಿಕ್ಯುಲರ್ ಲೆಕ್ಕವನ್ನ ಬಿಡಿಸೋದಕ್ಕೆ ನಾನು ಎರಡು ಮೆಥಡ್ ಅನ್ನ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಒಂದು ನಾರ್ಮಲ್ ಪದ್ಧತಿಯಲ್ಲಿ ಆ ಕಂಡುಹಿಡಿಯೋದು ಹೇಗೆ ಅನ್ನೋದನ್ನ ನಾನು ಬಿಡಿಸಿ ತೋರಿಸಿದ್ದೇನೆ. ಅಂದ್ರೆ ಅದನ್ನು ಬಿಡಿಸಲಿಲ್ಲ, ನಾನು ಸೂತ್ರವನ್ನ ಬರೆದಿದ್ದೇನೆ. ಆ ಸೂತ್ರ ಇಟ್ಕೊಂಡು ನಾವೆಲ್ಲ ಲೆಕ್ಕವನ್ನ ಬಿಡಿಸ್ಬೋದು. ಇನ್ನು ಮಿಕ್ಸರ್ ಅಂಡ್ ಎಲಿಗೇಷನ್ ಟ್ರಿಕ್ಕಿನ ಮೂಲಕ ಇದನ್ನ ಅತ್ಯಂತ ಸುಲಭವಾಗಿ ಗುಣಿಸೋದನ್ನೆಲ್ಲ ಬಿಟ್ಬಿಟ್ಟು ಬರೀ ಕಳೆಯೋದ್ರ ಮೂಲಕ ಕೂಡ ಈ ಉತ್ತರವನ್ನ ಕಂಡುಹಿಡಿಬಹುದು. ಈ ಮಿಕ್ಸರ್ ಅಂಡ್ ಎಲಿಗೇಷನ್ ಟ್ರಿಕ್ ಅನ್ನ ಕೆಲವೊಂದ್ಸಲ ಸಿಂಪಲ್ ಇಂಟ್ರೆಸ್ಟ್, ಕಾಂಪೌಂಡ್ ಇಂಟ್ರೆಸ್ಟ್ ನಲ್ಲೂ ಕೊಟ್ಟಿರ್ತಾರೆ. ಅಲ್ಲೂ ಕೂಡ ಇದೇ ಟ್ರಿಕ್ ಅನ್ನ ಬಳಸ್ಕೊಂಡು ನಾವು ಉತ್ತರವನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗತ್ತೆ. ಈಗ ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ನೋಡಿ, ಮುಂದಿನ ಪ್ರಶ್ನೆ ಹೇಗಿದೆ ಅಂತಂದ್ರೆ, ಮೂವತ್ತಾರು ವಾಹನಗಳನ್ನು ನಿಲ್ದಾಣದಲ್ಲಿ ಒಂದೇ ಸಾಲಿನಲ್ಲಿ ಜೋಡಿಸಲಾಗಿದೆ. ಅಂದ್ರೆ ಪಾರ್ಕಿಂಗ್ ಪ್ಲೇಸ್ ನಲ್ಲಿ ವೆಹಿಕಲ್ಗಳನ್ನ ಪಾರ್ಕ್ ಮಾಡಿದ್ದಾರೆ. ಮೊದಲ ಕಾರಿನ ಅನಂತರ ಒಂದು ಸ್ಕೂಟರ್ನ ಇಡ್ತಾ ಇದ್ದಾರೆ.
ಎರಡನೇ ಕಾರಿನ ಅನಂತರ ಎರಡು ಸ್ಕೂಟರ್ನ ನಿಲ್ಲಿಸ್ತಾ ಇದ್ದಾರೆ. ಹಾಗೆ ಮುಂದುವರೆದಲ್ಲಿ ಎರಡನೇ ಉತ್ತರಾರ್ಧದಲ್ಲಿನ ಸ್ಕೂಟರ್ಗಳ ಸಂಖ್ಯೆಯನ್ನ ಲೆಕ್ಕ ಮಾಡಿ ಅಂತ ಹೇಳಿದಾನೆ. ಅಂದ್ರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದು ಒಟ್ಟು ವಾಹನಗಳು ಮೂವತ್ತಾರು ಇದೆ, ಅದನ್ನ ಒಂದ್ ಸಾಲಿನಲ್ಲಿ ಜೋಡಿಸಿದ್ದಾರೆ. ಮೊದಲು ಕಾರ್ ಬರ್ತದೆ, ನಂತರ ಒಂದು ಸ್ಕೂಟರ್ ಬರ್ತದೆ. ಆ ನಂತರ ಎರಡನೇ ಕಾರು ನಿಲ್ಸಿದ ನಂತರ, ಕಾರ್ ಮಾತ್ರ ಒಂದೊಂದೇ ಗಮನಿಸಿ, ಎರಡನೇ ಕಾರ್ ನಿಲ್ಸಿದ ನಂತರ ಎರಡು ಸ್ಕೂಟರ್ನ ಪಾರ್ಕ್ ಮಾಡ್ತಾರೆ. ಹಾಗೆ ಎರಡನೇ ಉತ್ತರಾರ್ಧದಲ್ಲಿನ ಸ್ಕೂಟರ್ಗಳ ಸಂಖ್ಯೆಯನ್ನ ನಾವು ಕಂಡುಹಿಡಿಬೇಕು. ಅಂದ್ರೆ ಮೊದಲ ಉತ್ತರಾರ್ಧ ಎರಡನೇ ಉತ್ತರಾರ್ಧವನ್ನ ನೀವು ಟೋಟಲ್ ಮೂವತ್ತಾರರಲ್ಲಿ ಗಮನಿಸ್ಕೊಂಡ್ರೆ ಹದಿನೆಂಟು ಮಧ್ಯದ ಸಂಖ್ಯೆ. ಇದಕ್ಕೆ ನಾವು ಹೇಗೆ ಬಿಡಿಸ್ಬೋದು? ಎಡಬದಿಯಿಂದ ನಾವು ಶುರು ಮಾಡ್ಕೊಂಡ್ರೆ ಮೊದಲನೇದು ಕಾರಿಗೆ ಸಿ ಅಂತ ಮಾಡ್ಕೊಳ್ಳಿ, ಅದು ಮೊದಲನೇ ಕಾರು. ಆಮೇಲೆ ಬೈಕ್ ಎಷ್ಟಿದೆ? ಬೈಕ್ ಒಂದೇ ತಾನೇ ಇರೋದು, ಒಂದೇ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗೋದು, ಅದನ್ನ ಬಿ ಒಂದೇ ಬರ್ಕೊಳ್ಳಿ. ಎರಡನೆಯ ಕಾರು ಸಿ ಎರಡು ಮಾರ್ಕ್ ಮಾಡ್ಕೊಳ್ಳಿ. ಎಷ್ಟು ಬೈಕ್ ಇದೆ? ಎರಡು ಬೈಕು, ಟೂ ಬಿ ಅಂತ ಬರ್ಕೊಳ್ಳಿ, ಟೂ ಬೈಕ್ ಅಂತ ನೀವು ಬರ್ಕೊಳ್ಳಿ. ಅಂದ್ರೆ ನಿಮ್ಗೆ ಟೋಟಲ್ ಮಾಡ್ಲಿಕ್ಕೆ ಬಹಳ ಸುಲಭ ಆಗ್ಲಿ ಅಂತ. ಮೂರನೇದು ಏನ್ ಹೇಳ್ತಾನೆ? ಮೂರನೇದು ಮೂರ್ ಕಾರು, ಮೂ ಒಂದು ಕಾರು ಮೂರನೇ ಸಾಲಿನಲ್ಲಿ ಮೂರನೇ ರೋದಲ್ಲಿ ನಿಲ್ಲಿಸ್ತಾನೆ ಅವನು. ಅಲ್ಲಿ ಅದರ ನಂತರ ಮೂರು ಬೈಕನ್ನ ಇಡ್ತಾನೆ. ಹಾಗೆ ನಾಲ್ಕನೇ ಕಾರ್ ನಿಲ್ಸಿದ ನಂತರ ನಾಲ್ಕು ಬೈಕು, ಐದನೇ ಕಾರ್ ನಿಲ್ಸಿದ ನಂತರ ಐದು ಬೈಕನ್ನ ಇಡ್ತಾನೆ. ಈಗ ನೋಡಿ, ನಮ್ಗೆ ಬೇಕಾಗಿದ್ದು ಮೊದಲ ಉತ್ತರಾರ್ಧದಲ್ಲಿ ಬರೀ ಹದಿನೆಂಟು ಕಾರು ಮತ್ತು ಬೈಕ್ಗಳನ್ನ ಇಡೋದಕ್ಕೆ ಸಾಧ್ಯ ಆಗತ್ತೆ. ಈಗ ಲೆಕ್ಕ ಮಾಡ್ಕೊಂಡ್ಬಿಡೋಣ. ಕಾರ್ಗಳನ್ನ ಎಷ್ಟು ನಿಲ್ಸಿದ್ವಿ ನಾವು? ಒಂದು, ಎರಡು, ಮೂರು, ನಾಲ್ಕು, ಐದು ಕಾರನ್ನು ನಿಲ್ಲಿಸಿದ್ದೇವೆ. ಮೊದಲನೇ ಬೈಕ್ ಒಂದು ಆರು, ಎರಡರಲ್ಲಿ ಎರಡನೇ ಸಲ ನಿಲ್ಲಿಸಿದಾಗ ಎರಡು ಬೈಕು ಎಂಟು, ಮೂರನೇ ಸಲ ಮೂರು ಬೈಕು ಹನ್ನೊಂದು, ನಾಲ್ಕನೇ ಸಲ ನಾಲ್ಕು ಬೈಕು ಹದಿನೈದು, ಇನ್ನು ಐದು ಬೈಕು ಅಂತಂದ್ರೆ ಇಪ್ಪತ್ತಾಗೋಯ್ತು. ಅಂದ್ರೆ ಐದನೇ ಕಾರ್ ನಿಲ್ಲಿಸಿದಾಗ ನಾವು ಕೇವಲ ಮೂರು ಬೈಕ್ಗಳನ್ನ ತೆಗೆದುಕೊಳ್ಬಹುದು. ಅಲ್ಲಿಗೆ ಮೊದಲ ಉತ್ತರಾರ್ಧ ಮುಗಿದು ಹೋಯ್ತು. ಅಂದ್ರೆ ಎರಡು ಬೈಕ್ ಎಕ್ಸ್ಟ್ರಾ ಉಳ್ಕೋತು ನಿಮ್ದು. ಈಗ ಎರಡು ಬೈಕನ್ನ ಇಟ್ಕೊಂಡು ಮುಂದುವರ್ಸ್ಬಿಡೋಣ ಎರಡನೇ ಉತ್ತರಾರ್ಧಕ್ಕೆ. ಆ ಎರಡು ಬೈಕ್ ಬೈಕನ್ನ ನೀವು ಬರ್ಕೊಳ್ಳಿ. ಆರನೇ ಕಾರನ್ನ ಇಟ್ರಿ, ಆರು ಬೈಕನ್ನ ಇಟ್ರಿ, ಸರಿ ಅಲ್ವಾ? ಹಾಗೆ ಏಳನೇ ಕಾರನ್ನ ನಿಲ್ಸಿದ್ರಿ, ಏಳು ಬೈಕನ್ನ ಇಟ್ರಿ. ಆಮೇಲೆ ಎಂಟನೇ ಕಾರನ್ನ ನಿಲ್ಸಿದ್ರಿ. ಈಗ ಒಟ್ಟು ಅಲ್ಲಿ ಇರುವಂತ ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ನಮ್ಗೆ ಸ್ಥಳಾವಕಾಶ ಇರೋದು ಮೂವತ್ತಾರು ವಾಹನಗಳನ್ನ ಮಾತ್ರ ಇಡ್ಲಿಕ್ಕೆ. ಆಲ್ರೆಡಿ ನಾವು ಹದಿನೆಂಟು ವೆಹಿಕಲ್ಗಳನ್ನ ನಿಲ್ಸಾಗಿದೆ. ಇಲ್ಲಿ ಎರಡು ಬೈಕ್ ಉತ್ತರಾರ್ಧದಲ್ಲಿ ಸಿಕ್ತು ನಮ್ಗೆ. ಎರಡನೇ ಉತ್ತರಾರ್ಧದಲ್ಲಿ ಎರಡು ಬೈಕ್ ಇದೆ. ಆ ಹಳೇದ್ರಲ್ಲಿ ಮೊದಲ ಉತ್ತರಾರ್ಧದ ಎರಡು ಬೈಕು, ಒಂದು ಕಾರು, ಮೂರಾಯ್ತು. ಆರು ಬೈಕು ಒಂಬತ್ತಾಯ್ತು, ಒಂದು ಕಾರು ಹತ್ತಾಯ್ತು, ಏಳು ಬೈಕ್ ಆಯ್ತು, ಹದಿನೇಳಾಯ್ತು, ಒಂದು ಕಾರ್ ಆಯ್ತು, ಅಂದ್ರೆ ಹದಿನೆಂಟಾಯ್ತು. ಅಲ್ಲಿಗೆ ಸರಿ ಹೋಯ್ತು. ನೆಕ್ಸ್ಟ್ ನಂಗೆ ಬೈಕ್ ಇಡೋದಕ್ಕೆ ಆಗೋದಿಲ್ಲ. ಅವನೇನ್ ಕೇಳಿದಾನೆ ಇಲ್ಲಿ?
ಎಷ್ಟು ಸ್ಕೂಟರ್ಗಳ ಸಂಖ್ಯೆಯನ್ನ ಹೇಳಿ ಅಂತ. ಈಗ ನೀವು ಬಿ ಬಿ ಅಂತ ಬರ್ಕೊಂಬರೋದನ್ನ ಲೆಕ್ಕ ಮಾಡ, six B plus two B eight B plus seven B fifteen B ಅಲ್ವಾ, ಹದಿನೈದು ಬೈಕು ಅಂತ ಹೇಳ್ಬೋದು. ನೋಡಿ, ಇದನ್ನ ನಾವು ಕಾಮನ್ ಸೆನ್ಸ್ ಯೂಸ್ ಮಾಡ್ಕೊಂಬರೋಣ. Bike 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 six seven ಹೀಗೆಲ್ಲ ಹೇಳಿದನೆ ಆ್ಯಡ್ ಮಾಡ್ಬೇಕಾದ್ರೆ ಎಲ್ಲಾದ್ರೂ ತಪ್ಪಾಗುವ ಸಾಧ್ಯತೆ ಇದೆ. ಬಹಳ ಸುಲಭ ಯಾವುದು, ಕಾರುಗಳ ಸಂಖ್ಯೆ ಕಡಿಮೆ ಇದೆ ನೋಡಿ, ಇಲ್ಲಿ ಮೂರೇ ಕಾರ್ ಇದೆ ಅಲ್ವಾ. ಆ ಮೂರ್ ಕಾರ್ ಅಂತಂದ್ರೆ ಹದಿನೆಂಟರಲ್ಲಿ ಮೂರ್ ಕಾರನ್ನ ಕಳೆದ್ರೆ ನಿಮ್ಗೆ ಹದಿನೈದು ಬೈಕನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಅಂತ ಕೂಡ ಕಂಡುಹಿಡಿಬಹುದು. ಈ ಪ್ರಶ್ನೆಯನ್ನ ಇನ್ ಹೇಗೆ ಕೊಡ್ಬೋದಿತ್ತು? ಇಲ್ಲಿ ಕೇವಲ ಬೈಕ್ಗಳ ಸಂಖ್ಯೆ ಕೇಳೋದ್ರ ಬದಲು ಕಾರಿನ ಸಂಖ್ಯೆ ಕೂಡ ಕೇಳಬಹುದಿತ್ತು. ಇದು ಒಂದು ಸಾಧ್ಯತೆ, ಪ್ರೊಬಾಬಿಲಿಟಿ ನಾನು ಹೇಳ್ತಾ ಇರೋದು. ಇನ್ನೊಂದು ಸಾಧ್ಯತೆ, ಎರಡನೇದ್ರಲ್ಲಿ ಕಾರು ಬೈಕಿನ ಒಟ್ಟು ಸಂಖ್ಯೆಗಳು ಕೇಳಬಹುದಿತ್ತು. ಅದನ್ನ ಬಹಳ ಸಿಲ್ಲಿ ಕ್ವಶನ್ ಆಗ್ಬಿಡುತ್ತದೆ, ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಸ್ಟ್ರೇಟ್ ಆಗಿ ನೀವು ಉತ್ತರನ ಹದಿನೆಂಟು ಅಂತಾನೆ ಹೇಳ್ಬಿಡ್ಬೋದು. ಇದರ ಕಾರ್ ಕೇಳ್ಬೋದು, ಇಲ್ಲ ಬೈಕ್ ಕೇಳ್ಬೋದು, ಇಲ್ಲ ಎರಡನ್ನೂ ಸೇರಿಸಿ ಕೇಳ್ಬೋದು. ಅದು ಸಿಂಪಲ್ ನಮ್ಮ ಗಮನಕ್ಕೆ ಬರುವಂಥದ್ದು. ಸೊ ಈ ಪ್ರಶ್ನೆಯನ್ನ ಮೂರು ರೀತಿ ಅವರು ಫ್ರೇಮ್ ಮಾಡ್ಬೋದಿತ್ತು. ಈಗ ನಾನು ಎರಡು ರೀತಿ ನಿಮ್ಗೆ ಹೇಗೆ ಕಂಡುಹಿಡಿಬೋದು ಅನ್ನೋದನ್ನ ಹೇಳಿದ್ದೇನೆ. ಈಗ ನೇರ ಮುಂದಿನ ಪ್ರಶ್ನೆಗೆ ನಾವು ಹೋಗೋಣ. ನೋಡಿ, ಈ ಪ್ರಶ್ನೆ ಹೇಗಿದೆ ಅಂತಂದ್ರೆ, ನೂರೆಂಬತ್ತು ಅಂಕದ ವಿದ್ಯಾರ್ಥಿಯೊಬ್ಬ ನೂರೆಂಬತ್ತು ಅಂಕ ಇರುವ ಭೌತಶಾಸ್ತ್ರದ ಮೊದಲ ಪತ್ರಿಕೆಯಲ್ಲಿ ಶೇಕಡ ಮೂವತ್ತರಷ್ಟು ಅಂಕವನ್ನ ಗಳಿಸಿದಾನೆ. ಅಂದ್ರೆ ಎರಡು ಪೇಪರ್ ಇದೆ, ಆ ಎರಡು ಪೇಪರ್ನಲ್ಲಿ ಮೊದಲನೇ ಪೇಪರ್ ಭೌತಶಾಸ್ತ್ರದ್ದು, ಅದಕ್ಕೆ ನೂರೆಂಬತ್ತು ಅಂಕ ಇದೆ, ಅದರಲ್ಲಿ ಮೂವತ್ತರಷ್ಟು ಅಂಕವನ್ನ ಗಳಿಸ್ಕೊಂಡಿದ್ದಾನೆ. ಅಂದ್ರೆ ನೂರೆಂಬತ್ತು ಅಂತಂದ್ರೆ ನೋಡಿ, ಸೊನ್ನೆ ಸೊನ್ನೆ ತೆಗೆದ್ರೆ ನೇರವಾಗಿ ಐವತ್ನಾಲ್ಕು ಅಂಕ ಗಳಿಸಿದಾನೆ ಅನ್ನೋದನ್ನ ನಾವು ಕಂಡುಹಿಡ್ಕೋಬಹುದು ಅಲ್ವಾ. ನೂರಕ್ಕೆ ಐವತ್ನಾಲ್ಕು ಗಳಿಸಿದಾನೆ ಅಂತ. ಎರಡನೇ ಪತ್ರಿಕೆಗೆ ಕನಿಷ್ಠ ಐವತ್ತರಷ್ಟು ಅಂಕ ಗಳಿಸಲೇಬೇಕು. ಎರಡೂ ಪತ್ರಿಕೆಗಳಿಂದ ಕನಿಷ್ಠ ಐವತ್ತರಷ್ಟು ಅಂಕವನ್ನ ಗಳಿಸಬೇಕು. ಹಾಗಾದ್ರೆ ಎರಡನೇ ಪತ್ರಿಕೆಗೆ ಎಷ್ಟು ಅಂಕಗಳಿದೆ ಅಂತ ಹೇಳೋದನ್ನ ನಾನು ಹೇಳಿದಾನೆ, ನೂರ ಐವತ್ತು ಅಂಕಗಳಿದೆ ಅಂತ ಹೇಳಿದಾನೆ. ಅಂದ್ರೆ ಎರಡೂ ಪತ್ರಿಕೆಗಳ ಒಟ್ಟು ಅಂಕ ಎಷ್ಟು ಅನ್ನೋದನ್ನ ಮೊದಲು ಗಮನಿಸ್ಕೊಳ್ಳೋಣ. ನೂರ ಎಂಬತ್ತು ಮೊದಲನೇ ಪತ್ರಿಕೆಯ ಅಂಕ, ಎರಡನೆಯ ಪತ್ರಿಕೆಯ ಅಂಕ ನೂರ ಐವತ್ತು, ಅಂದ್ರೆ ಮುನ್ನೂರ ಮೂವತ್ತು ಅಂಕಗಳು ಆಯ್ತು. ಈ ಮುನ್ನೂರ ಮೂವತ್ತರಲ್ಲಿ ಪಾಸ್ ಆಗೋದಕ್ಕೆ ಅವನು ಕನಿಷ್ಠ ಐವತ್ತು ಪರ್ಸೆಂಟ್ ತೆಗೆದುಕೊಳ್ಬೇಕು ಅಂತ ಹೇಳ್ತಾನೆ. ಇದು ಪರ್ಸೆಂಟೇಜ್ ಮೇಲೆ ಈ ಲೆಕ್ಕವನ್ನ ಕೊಟ್ಟಿದ್ದಾರೆ ನಿಮ್ಗೆ. ಹಾಗಾಗಿ ಆ ಮುನ್ನೂರ ಮೂವತ್ತರ ಅರ್ಧ ಐವತ್ತು ಅಂತಂದ್ರೆ ಮುನ್ನೂರರ ಅರ್ಧ ನೂರೈವತ್ತು, ಮೂವತ್ತರ ಅರ್ಧ ಹದಿನೈದು, ನೂರೈವತ್ತು ಪ್ಲಸ್ ಹದಿನೈದು ಅಂದ್ರೆ ನೂರ ಅರವತ್ತೈದು ಅಂಕ. ಅಂದ್ರೆ ನೂರ ಅರವತ್ತೈದು ಅಂಕ ಪಾಸ್ ಆಗೋದಕ್ಕೆ ಅವನು ತೆಗೆದುಕೊಳ್ಬೇಕು. ಮೊದಲನೇ ಪೇಪರ್ನಲ್ಲಿ ಅವನು ತೆಗೆದುಕೊಂಡ ಅಂಕ ಎಷ್ಟು? ಐವತ್ನಾಲ್ಕು ಅಂಕ. ನಾನು ಇದನ್ನ ಬೋರ್ಡ್ ಮೇಲೆ ಬಿಡಿಸಿದ್ದೇನೆ, ಅದು ಗಮನಿಸ್ಕೊಳ್ಳಿ.
ಐವತ್ನಾಲ್ಕು ಅಂಕ ತಗೊಂಡಿದ್ದಾನೆ ಅವನು ಫಸ್ಟ್ ಪೇಪರ್ನಲ್ಲಿ. ನೂರ ಅರವತ್ತೈದರಲ್ಲಿ ಐವತ್ನಾಲ್ಕು ಹೋದ್ರೆ ಇನ್ನು ನೂರ ಹನ್ನೊಂದು ಅಂಕ ತಗೋಬೇಕು ಅವನು. ನೂರ ಹನ್ನೊಂದು ಅಂಕ ಅವನು ತಗೋಬೇಕಾಗಿದ್ದು ನೂರ ಅರವತ್ತೈದಕ್ಕೆ. ಹಾಗಾಗಿ ನಮ್ಗೆ ಶೇಕಡಾವಾರು ಕಂಡುಹಿಡಿಬೇಕಾದ್ರೆ ನೂರಕ್ಕೆಷ್ಟು ಅಂತ ಕಂಡುಹಿಡಿಬೇಕು. ನಮ್ಮ ಮಾಮೂಲಿ ಪದ್ಧತಿಯ ಪ್ರಕಾರ ನೂರ ಐವತ್ತೈದಕ್ಕೆ ನೂರ ಹನ್ನೊಂದು ಆದ್ರೆ ನೂರಕ್ಕೆಷ್ಟು ಅಂತ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಎಕ್ಸ್ ಒಂದ್ ಕಡೆ ಬರ್ತದೆ, ಉಳಿದಿದ್ದೆಲ್ಲ ಮೇಲ್ಗಡೆ ಬರುತ್ತೆ. ಅದರಿಂದ ನೀವು ನೇರವಾಗಿ ಎಪ್ಪತ್ನಾಲ್ಕು ಪರ್ಸೆಂಟು ಅನ್ನೋದು ಗೊತ್ತಾಗುತ್ತೆ. ಉತ್ತರ ಎಪ್ಪತ್ನಾಲ್ಕು ಪರ್ಸೆಂಟು ಅನ್ನೋದು ಅಂದ್ರೆ ಎಪ್ಪತ್ನಾಲ್ಕು ಪರ್ಸೆಂಟ್ ಅಂದ್ರೆ ಮೂರನೇ ಉತ್ತರ. ಈಗ ಇದನ್ನು ಇನ್ನೊಂದು ರೀತಿಯಲ್ಲೂ ನಾನು ಬಿಡಿಸಿ ತೋರಿಸಿದ್ದೇನೆ ನೋಡಿ. ನೂರೈವತ್ತರ ಇಲ್ಲಿ ಉತ್ತರದ ಸಹಾಯದಿಂದ ನಾವು ಹೇಗೆ ಹೋಗ್ಬೋದು ಅಂತ ಗಮನಿಸಿ. ಒಂದು ಎಪ್ಪತ್ತು ಕೊಟ್ಟಿದ್ದಾರೆ, ಎಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಎಪ್ಪತ್ತಾರು ಕೊಟ್ಟಿದ್ದಾರೆ, ಎಂಬತ್ತು ಕೊಟ್ಟಿದ್ದಾರೆ. ನಮ್ಗೆ ಸೊನ್ನೆ ಇರುವಂಥದ್ದು ಎರಡು ಉತ್ತರ ಇದೆ, ಒಂದು ಎಂಬತ್ತಿದೆ, ಒಂದು ಎಪ್ಪತ್ತಿದೆ. ಸೊ ನೂರೈವತ್ತರ ಎಂಬತ್ತು ಪರ್ಸೆಂಟ್ ಅಂತಂದ್ರೆ ನಮ್ಗೆ ನೂರ ಇಪ್ಪತ್ತಾಯ್ತು. ನೂರ ಐವತ್ತರ ಎಪ್ಪತ್ತು ಪರ್ಸೆಂಟ್ ಆದ್ರೆ ನೂರ ಐದಾಯ್ತು. ನಮ್ಗೆ ಬೇಕಾಗಿದ್ದ ಉತ್ತರ ಎಷ್ಟು? ನೂರ ಹನ್ನೊಂದು. ಇವೆರಡನ್ನೂ ಸೇರಿಸಿದ್ರೆ ನಮ್ಗೆ ಎವರೇಜ್ ಎಪ್ಪತ್ತೈದು ಬರ್ತದೆ. ಅಂದ್ರೆ ನೂರ ಇಪ್ಪತ್ತು ಪ್ಲಸ್ ನೂರ ಐದು ಸೇರಿಸಿದ್ರೆ ಇನ್ನೂರ ಇಪ್ಪತ್ತೈದು ಆಗತ್ತೆ. ಅದ್ರ ಎರಡು ಪಟ್ಟು ಮಾಡಿದ್ರೆ ನೂರ ಹನ್ನೆರಡು ಪಾಯಿಂಟ್ ಐದು ಬರ್ತದೆ. ಆಕ್ಚುಲಿ ಅದು ಎಪ್ಪತ್ತೈದು ಪರ್ಸೆಂಟ್ ಅಂದ್ರೆ ನೂರ ಹನ್ನೆರಡು ಪಾಯಿಂಟ್ ಐದು ಆಯ್ತು. ನಮ್ಗೆ ಉತ್ತರ ಎಷ್ಟು ಬೇಕಾಗಿತ್ತು? ನೂರ ಹನ್ನೊಂದು ಬೇಕು. ಹಾಗಿದ್ರೆ ಎಪ್ಪತ್ತೈದಕ್ಕಿಂತ ಕಡಿಮೆ ಇರುವಂತದ್ದು ಯಾವುದು? ಅದು ಉತ್ತರ ಮೂರು. ಹಾಗಾಗಿ ಸೆವೆಂಟಿ ಫೋರ್ ಅನ್ನ ಸೆವೆಂಟಿ ಫೋರ್ ಪರ್ಸೆಂಟ್ ಅನ್ನ ನೇರವಾಗಿ ನಾವು ಕಂಡು ಹಿಡ್ಕೋಬಹುದು. ಇನ್ನೂ ಒಂದು ಮೆಥಡ್ ಅನ್ನಲ್ಲಿ ಅಂತಂದ್ರೆ ಟೂ ಲೈನ್ ಮೆಥಡ್ ಅಂತ ನಾವು ಕರಿತೇವೆ. ಇದು ಎಲ್ಲ ಇದಕ್ಕೂ ಕೂಡ ಟೂ ಲೈನ್ ಮೆಥಡ್ ಅನ್ನ ಯೂಸ್ ಮಾಡ್ಬೋದು. ಅದು ನಾನು ಬೋರ್ಡ್ ನಲ್ಲಿ ಬಿಡಿಸಿದ್ದೇನೆ, ಗಮನಿಸ್ಕೊಳ್ಳಿ. ನೂರ ಐವತ್ತಕ್ಕೆ ನೂರ ಹನ್ನೊಂದು, ನೂರಕ್ಕೆ ಎಷ್ಟು ಅಂತ ಟೂ ಲೈನ್ ನಲ್ಲಿ ನಾವು ಸ್ಟೇಟ್ಮೆಂಟ್ ಮಾಡ್ಕೊಳ್ಳೋದು. ಇದು ನೂರೈವತ್ತಕ್ಕೆ ನೂರ ಹನ್ನೊಂದು ಹೋಗದೆ ಇರೋ ಹೋಗದೆ ಇರೋದ್ರಿಂದ ನಾವು ಸೊನ್ನೆ ಸೊನ್ನೆ ತಕೊಂಡು ಸ್ವಲ್ಪ ಸಿಂಪ್ಲಿಫೈ ಮಾಡ್ಕೊಂಡ್ರೆ ಮೇಲ್ಗಡೆ ಹದಿನೈದು, ಕೆಳಗಡೆ ಹತ್ತು ಉಳಿತು. ಹದಿನೈದು ಏಳಲೆ ನೂರ ಐದು ಪಾಯಿಂಟ್ ಹದಿನೈದು ನಾಲ್ಕಲೆ, ಸೊ ಹದಿನೈದು ನಾಲ್ಕಲೆ ಅರವತ್ತು, ಸೊ ಏಳು ಪಾಯಿಂಟ್ ನಾಲ್ಕು ಆಯ್ತು. ಹತ್ತನ್ನ ಏಳು ಪಾಯಿಂಟ್ ನಾಲ್ಕರಿಂದ ಗುಣಿಸಿದ್ರೆ ಎಪ್ಪತ್ನಾಲ್ಕು ಬರ್ತದೆ. ನೇರವಾಗಿ ಉತ್ತರವನ್ನ ಕಂಡುಹಿಡಿಲಿಕ್ಕೆ ಆಗತ್ತೆ. ನಾನು ಇದರಲ್ಲಿ ಮೂರು ಶಾರ್ಟ್ಕಟ್ ವಿಧಾನಗಳನ್ನ ಕೂಡ ಹೇಳಿದ್ದೇನೆ. ನಿಮ್ಗೆ ಯಾವ್ದು ಅನುಕೂಲ ಆಗತ್ತೆ ಆ ವಿಧಾನದಲ್ಲಿ ಬಿಡಿಸ್ಕೊಂಡು ಹೋಗ್ಬೋದು. ಬಟ್ ಈ ಹೇಳಿದ ಶಾರ್ಟ್ಕಟ್ ವಿಧಾನಗಳು ಮೊದಲು ಬಹಳ ಸುಲಭ ಅಂತ ಅನ್ಸ್ಬೋದು ನಿಮ್ಗೆ, ಆದ್ರೆ ಇದರಲ್ಲಿ ನೀವು ತುಂಬಾ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಸುಲಭ ಆಗುತ್ತೆ ಹೊರತು ಒಂದು ಲೆಕ್ಕ ಎರಡು ಲೆಕ್ಕ ಬಿಟ್ಟಾಗ ಬಿಡಿಸಿದಾಗ ನಮ್ಗೆ ಸುಲಭ ಅಂತ ಅನ್ಸೋದಿಲ್ಲ. ಟೂ ಲೈನ್ ಮೆಥಡ್ ಅಲ್ಲಿ ಇರ್ಬೋದು, ಅಥವಾ ಸ್ಟ್ರೇಟ್ ಅವೇ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡುವಂತ ಮೆಥಡ್ ನಲ್ಲಿ ಇರ್ಬೋದು, ಅಥವಾ ನೇರವಾಗಿ ನಾನು ಪೇಪರ್ ಒಂದು ಪೇಪರ್ ಎರಡು ಕೊಟ್ಟಂತ ದತ್ತ ಸಂಗತಿಗಳನ್ನ ನಮ್ಗೆ ಅನಾಲಿಸಿಸ್ ಮಾಡೋದಕ್ಕೆ ಮೊದಲು ಬರಬೇಕು.
ನೀವು ಲೆಕ್ಕ ಬಿಡಿಸೋದು ನಂತರದ ಹಂತದಲ್ಲಿ, ಮೊದಲು ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾನೆ ಅದನ್ನ ಬಿಡಿಸ್ಕೊಳ್ಳಿಕ್ಕೆ, ಅದನ್ನ ಬರ್ಕೊಳ್ಳಿಕ್ಕೆ ನಮ್ಗೆ ಕರೆಕ್ಟ್ ಆಗಿ ಬರ್ಬೇಕು. ಇದನ್ನ ಕೇಳಿದಾನೆ, ಇಲ್ಲಿ ನಮ್ಗೆ ಎಲ್ಲೆಲ್ಲಿ ಕ್ಲೂಗಳು ಸಿಕ್ಕಿದೆ, ಹೇಗೆ ಕ್ಲೂಗಳನ್ನ ನಾವು ಮ್ಯಾಚ್ ಮಾಡ್ಬೋದು, ಇದಿಷ್ಟು ಸಂಗತಿಗಳನ್ನ ಮಾಡ್ಕೊಂಡ್ಬಿಟ್ರೆ ಅತ್ಯಂತ ಸುಲಭವಾಗಿ ಗಣಿತವನ್ನ ಬಿಡಿಸ್ಬೋದು. ಈ I A S ಮತ್ತು ಕೆ ಎಸ್ ನಲ್ಲಿ ಈ ರೀತಿಯ ಲೆಕ್ಕವನ್ನ ಕೆಲವೊಮ್ಮೆ ರೀಸನಿಂಗು ಮತ್ತು ಮ್ಯಾಥಮೆಟಿಕ್ಸ್ ಅಂತಾನೆ ಕೊಡೋದ್ರಿಂದ ನೀವು ಅತ್ಯಂತ ಸುಲಭವಾಗಿ ಅಂಕಗಳನ್ನ ಗಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗುವಂಥದ್ದು ಸಂಗತಿಗಳಿವು. ಹಾಗಾಗಿ ಇದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.
ಸ್ನೇಹಿತರೆ, ಆರ್ ಕೆ ಬಾಲಚಂದ್ರ ಅವರು ಕೆಲವು ಪ್ರಶ್ನೆಗಳಿಗೆ ನಮಗೆ ಹೇಗೆ ಸುಲಭವಾಗಿ ಉತ್ತರ ಪಡಿಬಹುದು ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತಿಷ್ಟು ಪ್ರಶ್ನೆಗಳಿಗೆ ಅವರಿಂದ ನಾವು ಉತ್ತರ ಪಡೆಯುವುದು ಹೇಗೆ ಎಂಬುದನ್ನು ತಿಳ್ಕೊಳ್ಳೋಣ. ಇದಕ್ಕಾಗಿ ಮತ್ತೊಂದು ವಿಡಿಯೋ ಚಾ ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.